ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಅಬ್ಬಬ್ಬಾ! ಭುಜಂಗನಗರ ಗ್ರಾಮ ಪಂಚಾಯಿತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕಳಪೆ ಕಾಮಗಾರಿ, ಕ್ರಿಯಾ ಯೋಜನೆಯನ್ನು ಗಾಳಿಗೆ ತೂರಿದ ಭೂಪರು. ಸರ್ಕಾರದ ಹಣವನ್ನ ದುರ್ಬಳಕೆ ಮಾಡಿಕೊಂಡ ಭ್ರಷ್ಟಾಧಿಕಾರಿಗಳು. ಭುಜಂಗನಗರ ಗ್ರಾಮದ ಬನ್ನಿ ಮಹಾಕಾಳಿ ದೇವಸ್ಥಾನದಿಂದ ಎಚ್ ಕೆ ಬಸವರಾಜ್ ಹೊಲದವರೆಗೆ ಹಾಗೂ ಹುಚ್ಚಪ್ಪರವರ ಹೊಲದಿಂದ ಕೊರಗೊಡ್ಡ ಹಳ್ಳದವರೆಗೆ ಮೆಟ್ಲಿಂಗ್ ರೋಡ್ ಕಳಪೆ ಎಂದು ಸಾರ್ವಜನಿಕರ ದೂರಿನ ಮೂಲಕ ಕಾಮಗಾರಿ ನಡೆಯುತ್ತಿರುವ ರಸ್ತೆಯನ್ನು ಪರಿಶೀಲನೆ ಮಾಡಿದಾಗ, ಉದ್ಯೋಗ ಖಾತ್ರಿ ಹೆಸರಿನಲ್ಲಿ ಕಳಪೆ ಕಂಡುಬಂದಿದ್ದನ್ನು ಸಂಬಂಧಪಟ್ಟ ಅಧಿಕಾರಿಯಾದ ರೇಣುಕಾಚಾರ್ಯ ಸ್ವಾಮಿ ಉದ್ಯೋಗ ಖಾತ್ರಿ ಸಹಾಯಕ ನಿರ್ದೇಶಕರು ಸಂಡೂರು ತಾಲೂಕು ಪಂಚಾಯಿತಿ ಮತ್ತು ಯಶವಂತ್ ಟೆಕ್ನಿಕಲ್ ಅಸಿಸ್ಟೆಂಟ್ ಭುಜಂಗನಗರ ಗ್ರಾಮ ಪಂಚಾಯಿತಿ ಇವರುಗಳಿಗೆ ನಮ್ಮ ಮಾಧ್ಯಮ ವರದಿಗಾರರು ಪ್ರಶ್ನೆ ಮಾಡಿದರೆ, ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡದೆ ಉಡಾಫೆಯ ಪ್ರತಿಕ್ರಿಯೆ ನೀಡಿದರು. ಇವರ ಮಾತಿನಿಂದಲೇ ಗೊತ್ತಾಗುತ್ತೆ ಕಾಮಗಾರಿ ಎಷ್ಟರ ಮಟ್ಟಿಗೆ ನಡೆಯುತ್ತಿದೆ ಎಂದು. ಅದಕ್ಕಾಗಿ ಸಂಬಂಧಪಟ್ಟ ಮೇಲಧಿಕಾರಿಗಳು ಸರಿಯಾದ ರೀತಿಯ ರಸ್ತೆ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ನಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡಿಕೊಳ್ಳುತ್ತೇನೆ. ಜಿಲ್ಲಾ ವರದಿಗಾರರು ಮಹಮ್ಮದ್ ರಫಿ.
ಸಂಡೂರು ತಾಲೂಕು ಪಂಚಾಯತ್.
ಈಗ ಭುಜಂಗನಗರದಲ್ಲಿ ರಸ್ತೆ ಮಾಡೋ ಮೆಟ್ಲಿಂಗ್ ಕಾಮಗಾರಿ ಮಾಡ್ತಿದ್ದಾರೆ.
ಮಾಡ್ತೀವಿ, ಮಾಡಿಸ್ತಿದ್ದೀವಿ ನಾವು.
ಅದ್ರ ಪ್ರೊಸೀಜರ್ ಏನು ಹೇಳಿ, ಯಾವ ಥರ ಮಾಡ್ಬೇಕಂತ?
ಪ್ರೊಸೀಜರು ಅಂದರೆ ವರ್ಕಿಂದು work process Work procedure ನಮಗೆ ಎನಿ ಮೆಟಲ್ ರೋಡು ನಮಗೆ ಸೈಡಿಗೆ ಟ್ರೆಂಚಸ್ ಬೇಕಿರುತ್ತೆ, ಎರಡು ಸೈಡ್ ಟ್ರೆಂಚ್ ಬೇಕಿರುತ್ತೆ ಮಳೆ ನೀರು ಹೋಗಲಿಕ್ಕೆ.
work procedure.
ಸೊ ಅದು ಕಂಡೀಷನ್ ಬಂದ್ಬಿಟ್ಟು ನಮಗೆ ನೀರು ಲೆವೆಲ್ ಇದ್ದು, ಭೂಮಿ ಲೆವೆಲ್ ಇದ್ದು ನಮ್ಮ ರೋಡ್ ಹೋಗ್ಲಾರ್ದಂಗೆ ಟ್ರೆಂಚ್ ಮಾಡ್ಕೊತೀವಿ. ಇಲ್ಲ ಟ್ರೆಂಚ್ ಬೇಡ ಅಂತಂದರೆ ಅಲ್ಲಿ ಟ್ರೆಂಚ್ ಕೊಡಲಿಕ್ಕೆ ಅವಕಾಶ ಇಲ್ಲ, ಆ ರೈತರು ಅವಕಾಶ ಕೊಟ್ಟಿಲ್ಲ ಅಂತಂದ್ರೆ ಅದನ್ನು ಹೈಟ್ ಮಾಡ್ಕೊತೀವಿ ರೋಡ್. ಸೊ ಅಲ್ಲಿ ಟ್ರೆಂಚಿನ ಅವಶ್ಯಕತೆ ಇರಲ್ಲ. ಸೊ ಇವಾಗ ನಾವಿಲ್ಲಿ ಭುಜಂಗನಗರಲ್ಲಿ ವರ್ಕ್ ಮಾಡ್ತಿರೋದು ನಮಗೆ ರೋಡ್ ಹೈಟ್ ಬೇಕಂತೀವಿ. ರೋಡ್ ಹೈಟ್ ಇದ್ದರೆ ಮೇಲೆ ಬಂದರೆ ಮಳೆ ನೀರು ಅದರ ಹೊಲದಲ್ಲಿ ಹೋಗ್ಬಿಡ್ತವೆ, ಹಾದು ಹೋಗುತ್ತೆ. ಸೊ ಆ ರೀತಿಯಾಗಿ ಅಲ್ಲಿ ಟ್ರೆಂಚಸ್ ತೊಗೊಂಡಿಲ್ಲ, ಅಲ್ಲಿ ಜಾಗನ ಅವಶ್ಯಕತೆ ಕೊಟ್ಟಿಲ್ಲ ಅವರು, ಜಾಗದ ಇದು ಕೊರತೆ ಇರೋದ್ರಿಂದ. ಸೊ ಇವಾಗ ಮಟೀರಿಯಲ್ ಡಂಪ್ ಮಾಡಿಸಿದ್ವಿ ನಾವು ಎಲ್ಲ ಪ್ಲೇಸಿಗೆ, ವೆಂಡರ್ ಕಡೆಯಿಂದ ಮಟೀರಿಯಲ್ಸ್ ಡಂಪ್ ಮಾಡಿಸ್ಬಿಟ್ಟಿದ್ವಿ.
ಈಗ
ಡಂಪ್ ಮಾಡಿಸಿದ್ಮೇಲೆ ಎರಡು ವರ್ಕಿಗೆ ಎನ್ ಎಮ್ ಆರ್ ತೆಗ್ದಿದ್ದೀವಿ. ಲೇಬರ್ಸ್ ಬಂದು ಕೆಲಸ ಮಾಡಿದ್ದಾರೆ. ಒಂದು ಹತ್ತು ಜನಕ್ಕೆ ತೆಗೆದ್ರೆ ಅವ್ರು ಏನು ಮಾಡಿದಾರೆ, ಆರು ಜನ ಎಂಟು ಜನ ಬಂದಾರೆ ಒಂದಿನ, ಇನ್ನೊಂದು ದಿನ ಮೂರು ದಿ ಮೂರು ತ್ರೀ ಡೇಸ್ ಬ ತ್ರೀ ಪೀಪಲ್ಸ್ ಬಂದಿದ್ದಾರೆ. ಸೊ ಈ ಟೈಪು ಸ್ಲೋ ಆಗಿ ವರ್ಕ್ ಮಾಡ್ಕೊಂತ ಹೋಗ್ತಾರೆ. ನಾವು ಹಾಕ್ಸಿರೋ ಮಟೀರಿಯಲು ಡಂಪ್ ಮಾಡಿಸಿದ್ಮೇಲೆ ಟ್ಯಾಕ್ಟ್ರ್ ಬಂದಮೇಲೆ ಕುಪ್ಪಿ ಕುಪ್ಪಿ ಹಾಕ್ಸ್ಕೊಂತ ಹೋಗಿದ್ವಿ, ಚಿಕ್ಕ ಚಿಕ್ಕ. ಸೊ ಹಾಕಿದ ಮೇಲೆ ಅವನ್ನ ಸ್ಪ್ರೆಡ್ ಮಾಡಿದ್ವಿ, ಸ್ಪ್ರೆಡ್ ಮಾಡಿಸಿದ್ವಿ. ಸ್ಪ್ರೆಡ್ ಮಾಡಿಸಿದ ಮೇಲೆ ಏನಾಯಿತು, ಸ್ವಲ್ಪ ಗ್ಯಾಪ್ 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 ಬರ್ತಿತ್ತು. ಸೊ ಮೆಟಲ್ ಇನ್ನೂ ಬರೋದಿದೆ ನಮಗೆ. ಸೊ ಅದು ಮೆಟಲ್ ಇನ್ನೂ ಒಂದು ಲೋಡ್ ಡಂಪ್ ಮಾಡಿಸಿದ್ವಿ, ಸ್ಟಾಕ್ ಮಾಡಿಸ್ಕೊಂಡಿವಿ. ನಮಗೆ ಎನ್ ಎಮ್ ಆರ್ ತೆಗೆಯೋದು, ಇನ್ನೊಂದು ಎನ್ ಎಮ್ ಆರ್ ವೀಕ್ ಮುಗಿಯೋದು, ಎನ್ ಎಮ್ ಆರ್ ತೆಗೆಯೋದು. ಸ್ವಲ್ಪ ಲೇಬರ್ಸ್ ನೀನು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡೋರ್ನ ಲೇಬರ್ಸ್ನ ತೊಗೊಂಡು ಸೊ ಅಲ್ಲಿ ಇನ್ನೂ ಮೆಟಲ್ ಹಾಕ್ಸೋದು.
ಈಗ ಕಚ್ಚಾ ರಸ್ತೆನ ರಸ್ತೆನ ಅದನ್ನೇನಾದ್ರು ಡಿಗ್ ಮಾಡಿ ತೆಗ್ದಿದ್ದೀರಾ ಮೆಟ್ರಲ್ ಮಣ್ಣನ್ನು?
ಡಿಗ್ ಮಾಡಿ ಏನೂ ತೆಗ್ದಿಲ್ಲ.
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 ಅದ್ರ ಮೇಲೇ ಟ್ರೆಂಚೇ ಮಾಡಿಸಿಲ್ಲ.
ನಮಗೆ ಟ್ರೆಂಚೇ ಮಾಡಿಸಿಲ್ಲ ಅಲ್ಲಿ, ಟೂ ಸೈಡ್ಸ್ ಜಾಗ ಇಲ್ಲಲ್ಲ, ಡಿಗ್ ಮಾಡಿ.
ಅದ್ರ ಮೇಲೆ ಏನಾದರೂ ನೀವು ಗ್ರಾವಲ್ ಹಾಕಿದ್ರಾ?
ಹೌದು, ಗ್ರಾವೆಲ್ ಹಾಕ್ಸಿದ್ವಿ.
ಎಷ್ಟು ಹಾಕಿದ್ರಿ?
ಗ್ರಾವೆಲ್ ಚಿಕ್ಕ ಚಿಕ್ಕದು ಕುಪ್ಪಿ ಹಾಕ್ಸಿದ್ವಿ. ಅಪ್ ಟು ಒಂದು ಒಂದೊಂದು ವರ್ಕ್ಗೆ ಒಂದು ತರ್ಟಿ ಫಾರ್ಟಿವರೆಗೂ ಹಾಕ್ಸಿದ್ವಿ ಕುಪ್ಪಿಗಳು.
ಗ
ಎಲ್ಲಿಂದ ತಂದಿದ್ದು?
ಗ್ರಾವೆಲ್ ನಮ್ಮ ವಿಲೇಜ್ ಔಟ್ಸೈಡಲ್ಲೇ ಸ್ವಲ್ಪ quality two point three four M M ನಮ್ಮ ಗ್ರಾವೆಲ್ ಅಂತಂದರೆ, ಗ್ರಾವೆಲ್ ಅಂದರೆ ಗ್ರಾವೆಲಲ್ಲೇ ಕ್ವಾಲಿಟಿ ಆಫ್ ಟೈಪ್ಸ್ ಬರ್ತವೆ.
ಯಾವ
Two point three four M M ಅಷ್ಟು ಇದ್ದರೆ ಮಾತ್ರ ನಮಗೆ ಸಾಯಿಲ್ ಅದನ್ನು ಗ್ರಾವೆಲ್ ಕನ್ಸಿಡರ್ ಮಾಡ್ತೀವಿ. ಸೊ ಅದರಲ್ಲಿ two point three four M M gravel size ಇತ್ತು. ಸೊ ಅದ್ರ ಜೊತೆ ಸ್ವಲ್ಪ ಕ್ಲೇ ಇತ್ತು. ನಮಗೆ ಬಾಟಮಲ್ಲಿ ಅದು ನಡೆಯುತ್ತೆ. ಎದಕ್ಕಂದರೆ ಮೆಟಲ್ ಅದ್ರ ಜೊತೆ ಹಾಕ್ಬಿಟ್ಟು ವಾಟ್ರ್ ಹಾಕಿ ಅದ್ರ ಮೇಲೆ ರೋಲಿಂಗ್ ಮಾಡಿಸಿದ್ರೆ ಅದು ಅಟ್ಯಾಚ್ ಆಗುತ್ತೆ, ಕೋಷನ್ ಆಗುತ್ತೆ. ಕೋಷನ್ ಆದಮೇಲೆ ಅದು ಎಲ್ಲಿ ಸ್ಪ್ಲಿಟ್ ಆಗಲ್ಲ. ಸೊ ಆ ಟೈಪ್ ಆಗಿ ಆ ಸಾಯಿಲ್ನ ಚೂಸ್ ಮಾಡಿದ್ವಿ. ನೆಕ್ಸ್ಟ್ ಟಾಪ್ ಲೇಯರಲ್ಲಿ ಡ್ರೈನ್, ವಾಟರ್ ಡ್ರೈನ್ ಆಗುತ್ತೆ ಗ್ರಾವೆಲ್ ಹಾಕ್ಸಿದ್ರೆ. ಅಂದರೆ ಮಳೆ ನೀರು ಬಿದ್ದ ಮೇಲೆ ಗ್ರಾವೆಲ್ ಏನಾಗುತ್ತೆ, ಅಲ್ಲಿ ಸಿಲ್ಟ್ ಏನಿರಲ್ಲ, ಗ್ರಾವೆಲಲ್ಲಿ ನೀರು ಬಂದ್ಬಿಟ್ಟು ಡೈರೆಕ್ಟಾಗಿ ಡ್ರೈನ್ ಆಗಿ ಹೋಗ್ಬಿಡುತ್ತೆ.
ಇಲ್ಲ ಸರ್, ಅದು ಎಲ್ಲಿಂದ ತಗೊಂಬಂದ್ರಿ?
ಅದು ನನಗೆ ಏರಿಯಾ ಅಷ್ಟು ನೆನಪಿಲ್ಲ, ಬಟ್ ವಿಲೇಜಿಂದ ಸ್ವಲ್ಪ ಔಟ್ಸೈಡಲ್ಲೇ ಇದೆ, ಹೊಲದಲ್ಲಿ ಹೊಲದಲ್ಲಿ ಇಲ್ಲ, ಟ್ಯಾಕ್ಟ್ರ್ ಮತ್ತು ಟ್ಯಾಕ್ಟ್ರ್ ಡಂಪ್ ಮಾಡಿಸ್ಬೇಕಲ್ಲ.
ಏನು ಲಾರಿಲ್ಲ ತೊಗೊಂಬಂದ್ರ? ಲಾರಿನ? ಅಲ್ಲಲ್ಲ, ನೀವು ಸ ಅದನ್ನು ಅಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡಿದ್ದು ಯಾವುದ್ರಲ್ಲಿ, ಯಾವ ವೆಹಿಕಲ್?
ಶಿಫ್ಟ್ ಮಾಡಿದ್ದು ಟ್ಯಾಕ್ಟರ್ಸಿಂದ ಶಿಫ್ಟ್ ಮಾಡಿಸಿದ್ವಿ.
ಅಲ್ಲಿ ಲೇಬರ್ ಲೇಬರ್ ಇದ್ರಾ ಲೋಡಿಂಗ್?
ಲೋಡಿಂಗಿಗೆ ನಾವು ವೆಂಡರ್ಗೆ ಹೇಳ್ತೀವಿ ವೆಂಡರ್ಗೆ ಹೇಳ್ತೀವಿ ನಮಗೆ ಮಟೀರಿಯಲ್ ಬೇಕಂದ್ರೆ ನಮಗೆ ಮಟೀರಿಯಲ್ ತಂದು ಹಾಕ್ತಾರೆ ಅಷ್ಟೇ. ನಾವಿಲ್ಲಿ ಕೆಲಸ ಮಾಡಿಸ್ಬೇಕಾದ್ರೆ ನಮಗೆ ನಮ್ಮ ಲೇಬರ್ಸ್ ಬೇಕು.
ಹಾಂ,
ಅವ್ರ ಮಟೀರಿಯಲಲ್ಲಿ ಡಂಪ್ ಕ್ರಷರಿಂದ ಅವ್ರು ಯಾವ ಲೇಬರ್ಸ್ ಆದರೂ I don't.
Vendor ಯಾರು?
ಆ ವೆಂಡರ್ ಬಂದ್ಬಿಟ್ಟು ಇವರು ಶ್ರೀ ವೆಂಕಟೇಶ್ವರ ಎಂಟರ್ಪ್ರೈಸ್ ಅಂತೇಳಿ, ಅವ್ರದ್ದು ಕಂಪ್ಲಿ ಅವರು.
ಯಾವ ಊರು? ಹಾಂ.
ಇದು ಮೆಟ್ಲು ಎಷ್ಟು ಟೈಮ್ ಹಾಕಿದ್ರು? ಒನ್ ಟೈಮ್ ಹಾಕಿದ್ರಾ ಏನಾದರೂ ಟೂ ಟೈಮ್ ಹಾಕಿದ್ರ?
ಮೆಟಲ್ ಇವಾಗ ಸ್ವಲ್ಪ ಹಾಕಿದ್ದೀವಿ, ಸ್ವಲ್ಪ ಗ್ಯಾಪ್ ಫಿಲ್ ಆಗಿಲ್ಲ, ಇನ್ನೊಂದು ಲೇಯರ್ ಹಾಕ್ಸೋದಿದೆ, ಟೂ ಟೈಮ್ಸ್ ಹಾಕ್ಸ್ತೀವಿ.
ಟೂ ಟೈಮ್ ಎಲ್ಲ ಹಾಕಿದ್ರೆ ಒನ್ ಟೈಮ್ಗೆ ಹಾಕಿ ಅಲ್ಲಿ ಹಂಗೆ ಬಿಟ್ಬಿಟ್ಟಿದ್ರು.
ಇಲ್ಲ, ಇನ್ನೂ ಇದೆ ಅಲ್ಲ ಮಾಡು, ಇನ್ನು ಜಸ್ಟ್ ನಮಗೇನು ಪೇಮೆಂಟ್ ಆಗಿಲ್ಲ, ನಾವೇನೋ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ ಪ್ರೊಸೆಸ್.
ಯಾವ ಕಾಮಗಾರಿಗೂ ಅಡ್ವಾನ್ಸ್ ಪೇಮೆಂಟ್ ಕೊಡೋದಿಲ್ಲ ಸರ್. ಕಾಮಗಾರಿ ಮುಗಿದ ಮೇಲೆ ಪೇಮೆಂಟ್ ತಾನೆ?
ಹೌದು, ಕಾಮಗಾರಿ ಮುಗ್ದಿಲ್ಲ ನಮ್ದಿನ್ನ, ಕಾಮಗಾರಿ ಮುಗ್ದಿಲ್ಲ ನಮ್ದಿನ್ನ, ಇನ್ನು ಸ್ಟಾರ್ಟಿಂಗ್ ಮಾಡಿದ್ದೀವಿ, ನಾವು ಜಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ ನಾವು.
ಹಾಂ, ಮತ್ತು ಪೇಮೆಂಟ್ ಆಗಿಲ್ಲ ಅಂತ ಹೇಳಿದ್ರೆ? ಹಾಂ, ಯಾವುದು ಮುಗ್ದಿಲ್ಲ? ಅದೇ ಮೂರು ರಸ್ತೆಯಲ್ಲಿ ಈಗ ಮೂರು.
ಮೂರು ರಸ್ತೆ ಟೋಟಲ್ ನಾಲ್ಕಿದು, ನಾಲ್ಕರಲ್ಲಿ ಒಂದು ವರ್ಕ್ ಬರಲ್ಲ, ಅದು ಹಳ್ಳ ಫುಲ್ ನೀರು ಹರಿತಿದೆ ಅಂತೇಳಿ ಅದು ಮಾಡಿಸಿದ್ವಿ. ಇನ್ನು ತ್ರೀ ವರ್ಕ್ಸ್ ಮಾಡಿಸ್ತೀವಿ.
ಆಯ್ತು
ಸರ್, ಈಗ ಸಾರ್ವಜನಿಕರಿಂದ ದೂರು ಬಂದೈತೆ ನಿಮ್ಮ ಮೇಲೆ, ಕಳಪೆ ಕಾಮಗಾರಿ ನಡೀತಾ ಇದೆ ಅಂತೇಳಿ. ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಹೇಳ್ತೀರಿ ತಾವು? ಅದನ್ನ ಹೇಳ್ಬಿಡಿ ಸರ್.
ಕಳಪೆ ಏನೂ ನಡೆದಿಲ್ಲ ಇನ್ನು, ನಾವು ಕಳಪೆ ನಡೆದಿಲ್ಲ, ಕೆಲಸ ಮಾಡಿಸ್ತಿದ್ವಿ.
ಕಳಪೆ ನಡೆದಿಲ್ಲ.
ಕ್ರಷರಿಂದ ಫಾರ್ಟಿ ಎಮ್ ಎಮ್ ಮೆಟಲೇ ತಂದು ಮಾಡ್ತಿದ್ವಿ ನಾವು.
ಹ್ಞೂ
ನಾವು ಮೆಟಲ್ ಹಾಕಿಲ್ಲ ಅಂದ್ರೆ ಅದು ಕಳಪೆ. ಮೆಟಲ್ ಹಾಕಿ ಇನ್ನೂ ಕೆಲಸ ಇನ್ನೂ ಇದೆ, ಪೆಂಡಿಂಗ್ ಇದೆ, ಇನ್ನೂ ಕೆಲಸ ಮಾಡಿಸೋದು.
ಹ್ಞೂ ಆಯಿತು.
ನಮ್ಮ ಹಂತದಲ್ಲಿ, ನನ್ನ ಹಂತದಲ್ಲಿ ಇನ್ನೂ ಭಾಳ ಪೆಂಡಿಂಗ್ ಇದೆ ಕೆಲಸ ಮಾಡೋದು. ಇನ್ನು ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜ್ ಅಷ್ಟೇ ಇದು.
ಹ್ಞೂ.
ಆಯ್ತು.
ಅಂತ ಅಸಿಸ್ಟೆಂಟ್ ಡೈರೆಕ್ಟ್ರು, ತಾಲೂಕ್ ಪಂಚಾಯಿತಿ.
ಹೇಳಿ, ತಮ್ಮ ಏನು ಈಗ ಏನು ದೂರ ಹೇಳಿದ್ದಾರೆ ಕಳಪೆ ಕಾಮಗಾರಿ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಈಗ ಆ ವಸ್ತುಸ್ಥಿತಿಯನ್ನು ನಾವು ಪ್ರೀ ಸೈಟ್ ವಿಸಿಟ್ ಮಾಡಿದಾಗ ಏನು ಕ್ರಿಯಾಯೋಜನೆಯಲ್ಲಿ ಅಂದಾಜು ಮೊತ್ತವನ್ನು ಇಟ್ಕೊಂಡಿದ್ರು, ಆ ಮೊತ್ತಕ್ಕೆ ಆ ರಸ್ತೆಯನ್ನು ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಅಷ್ಟು ಮಟ್ಟಿಗೆ ರಸ್ತೆ ಪೂರ್ತಿ ಹಾಳಾಗಿರುವಂಥದ್ದು ಮತ್ತು ಜೌಗು ಪ್ರದೇಶ ಅದು ಮುಖ್ಯವಾಗಿ. ನಾವು ಅದನ್ನು ಫಿಲ್ಲಿಂಗ್ ಮಾಡ್ದೇ ಹಾರ್ಡ್ ರಾಕ್ಸು ಮತ್ತು ಹಾರ್ಡ್ ಕಾಂಪೊನೆಂಟ್ಸಿಂದ ಫಿಲ್ ಮಾಡ್ದೇ ಆ ರಸ್ತೆ ಮಾಡಲಿಕ್ಕೆ ಸ ಟೆಕ್ನಿಕಲಿ ಸ್ವಲ್ಪ ಚಾಲೆಂಜಿಂಗ್ ಇತ್ತು. ಬಟ್ ಅದು ಅತ್ಯಂತ ಅವಶ್ಯಕತೆ ಇದೆ ಅಂತೇಳಿ ರೈತರು ಮತ್ತು ಗ್ರಾಮ ಪಂಚಾಯತಿಯವರು ಪ್ರಿಫರ್ ಮಾಡಿ ಅದನ್ನು ಮಾಡಲೇಬೇಕು ಅನ್ನುವಂಥ ಬೇಡಿಕೆ ಇದ್ದಿದ್ದರಿಂದ ನಾವು ಅದನ್ನು ಕೈಗೆತ್ಕೊಳ್ಬೇಕಾಯಿತು. ಅದಕ್ಕೆ ಪ್ರೀ ಫಿಲ್ಲಿಂಗಿಗಾಗಿ ಅದು ಪಂಚಾಯತಿ ಇದರಲ್ಲಿನೇ ಪ್ರಾವಿಷನ್ ಮಾಡಿಕೊಂಡು ರೈತರು ಮತ್ತು ಅಲ್ಲಿರುವಂಥ ಲೋಕಲ್ ಏನು ಸ್ಥಳೀಯರು ಆ ರಸ್ತೆಯನ್ನು ಉಪಯೋಗಿಸುವಂಥವರೆಲ್ಲ ಸಹಕಾರದಿಂದ ಅವರು ಮೊದಲಿಗೆ ರಾ ಮಟೀರಿಯಲಿಂದ ಅದನ್ನು ಫಿಲ್ ಮಾಡ್ಕೊಂಡಿದ್ದಾರೆ. ನಂತರ ನಮ್ಮ ಎಸ್ಟಿಮೇಟ್ ಪ್ರಕಾರ ಏನು ಪ್ರಾವಿಷನ್ ಇದೆ, ಒಂದೊಂದು ರಸ್ತೆಗೆ ಒಂದೊಂದು ಡಿಫ್ರೆಂಟ್ ಆ್ಯಕ್ಷನ್ ಪ್ಲಾನ್ ಅಂದಾಜು ಮೊತ್ತ ಅನುಮೋದನೆ ಆಗಿತ್ತು. ಅದ್ರ ಪ್ರಕಾರ ನಮ್ಮಲ್ಲಿ ಏನು ಎಸ್ಟಿಮೇಟ್ ಮಾಡಿದ್ದೀವಿ ಅದರಲ್ಲಿ ಕೇವಲ ಅರ್ತ್ ವರ್ಕ್ ಅಂದರೆ ಲೆವೆಲಿಂಗ್ ಅದಾದಮೇಲೆ ಫಿಲ್ಲಿಂಗ್ ಎಲ್ಲ ಆದಮೇಲೆ ಲೆವೆಲಿಂಗ್ ಏನು ಮಾಡ್ಕೋಬೇಕಾಗಿತ್ತು ಅದಕ್ಕೆ ಮಾತ್ರ ನಮ್ಮ ಎನ್ ಎಮ್ ಆರ್ ಪ್ರಕಾರ ಲೇಬರ್ನ ಬಳಕೆ ಮಾಡ್ಕೊಂಡಿದ್ದೀವಿ. ಅದರ ನಂತರ ಏನು ಮೆಟ್ಲ ಒಂದು ಲೇಯರ್ ಗ್ರಾವೆಲ್ ಹಾಕಿ ಮತ್ತೆ ಆ್ಯಂಡುಲೇಷನ್ನು ಎಂಬ್ಯಾಕ್ಮೆಂಟ್ ಎಲ್ಲ ಮಾಡಿಕೊಂಡು ಆ ನಂತರ ಮೆಟಲನ್ನು ಹಾಕಿದ್ದಾರೆ. ಮೆಟಲ್ ಈಗ ಕಡಿಮೆ ಬಂದಿದೆ. ಮೆಟಲ್ ಏನು ಮೊದಲು ಹೊಡೆದುಕೊಂಡಿದ್ರು ಅಂದಾಜಿಗೆ ಅದನ್ನು ಅದು ಕಡಿಮೆ ಬಂದಿದೆ. ಈಗ ಮತ್ತೆ ಅದನ್ನು ಹೊಡ್ಕೊಂಡು ಕಂಪ್ಲೀಟ್ ಮಾಡಲಿಕ್ಕೆ ಇನ್ನೂ ಆನ್ಗೋಯಿಂಗ್ ಇದೆ ವರ್ಕ್, ಯಾವುದೇ ವರ್ಕ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಈಗ ಪ್ರಾರಂಭ ಆಗಿದೆ. ಸೊ ಲೇಬರ್ದು ಏನು ಭಾಗವಹಿಸುವಿಕೆ ಸ್ವಲ್ಪ ಕಡಿಮೆ ಇರೋದ್ರಿಂದ ಅಲ್ಲಿ ಲೇಬರ್ ಕೊರತೆಯಿಂದಾಗಿ ಆ ಲೇಬರ್ ಕಾಂಪೊನೆಂಟ್ ಇನ್ನೂ ಪೆಂಡಿಂಗ್ ಇದೆ. ಸೊ ಮಟೀರಿಯಲನ್ನು ಡಂಪ್ ಮಾಡಲಿಕ್ಕೆ ಹೇಳಿದ್ದೀವಿ, ಮಾಡಿದ್ದಾರೆ. ಈಗ ಅದನ್ನು ಈಗ ಮತ್ತೆ ಫಿಲ್ಫಿಲ್ ಮಾಡಿ ಕಂಪ್ಲೀಟ್ ರಸ್ತೆ ಕಾಮಗಾರಿಯನ್ನು ಪೂರ್ಣಗೊಳಿಸಿದ ಮೇಲೆ ಅದರದ್ದು ಕಾಮಗಾರಿ ವೆಚ್ಚವನ್ನು ಭರಿಸಲಾಗುತ್ತೆ. ಅಲ್ಲಿವರೆಗೂ ಏನು ಇನ್ನೂ ಪ್ರಾವಿಷನ್ ಇರಲ್ಲ.
ಸರ್, ನೀವು ಲೇಬರ್ ಬಳಕೆ ಮಾಡಿದ್ರ ಏನು ಮಷಿನ್ ಜೆ ಸಿ ಬಿಯಿಂದ ಬಳಸಿದ್ರ?
ಜೆ ಸಿ ಬಿಯಿಂದ ಇಲ್ಲ, ಪ್ರಾವಿಷನ್ ಇಲ್ಲ, ಜೆ ಸಿ ಬಿ ಬಳಕೆ ಆಗಿಲ್ಲ, ಇಲ್ಲ ಇಲ್ಲ.
ಜೆ ಸಿ ಬಿ ಬಳಕೆ ಆಗಿಲ್ಲ ಅಂತೀರಿ ನೀವು?
ಹಿಂದೆ ಏನು ಅದನ್ನೇನಾದ್ರು ಅಂಡುಲೇಷನ್ ಮಾಡ್ಬೇಕಾದ್ರೆ ಪ್ರೀ ಸೈಟಲ್ಲಿ ಏನು ಅವ್ರು ಮಾಡ್ಕೊಂಡಿದ್ದಾರೋ ಸ್ಥಳೀಯರು, ಅಂದರೆ ರಸ್ತೆಗೆ ಮಾಡೋದ್ರಿಂದ ಅವ್ರದ್ದು ತಗ್ಗಾಗುತ್ತೆ ಅನ್ನೋಂಥ ಕಾರಣಕ್ಕೆ ಅವ್ರೇನಾದರೂ ಫಿಲ್ ಮಾಡ್ಕೊಂಡಿರ್ಬೋದು ಪಕ್ಕದ ರೈತರುಗಳು.
ಹ್ಞೂ.
ಬಟ್ ಈ ಒಂದು ಕಾಮಗಾರಿನಲ್ಲಿ ಅದಕ್ಕೆ ಪ್ರಾವಿಷನ್ ಇಲ್ಲ, ಮಾಡಿಕೊಂಡು ಇಲ್ಲ. ಮತ್ತು ಅದ್ರ ಎಸ್ಟಿಮೇಟಲ್ಲೂ ಅದು ಪ್ರಾವಿಷನ್ ಇಲ್ಲ. ಪ್ರೀ ಫಿಲ್ಲಿಂಗಿಗೆ ಸಂಬಂಧಪಟ್ಟಂಗೆ ಏನಿದೆ ಅದನ್ನು ಮಾತ್ರ ಅವರು ಸ್ವಂತ ಇದರಲ್ಲಿ ಮಾಡ್ಕೊಂಡಿದ್ದಾರೆ.
ಈಗ ಎಷ್ಟು ಜನ? ಈಗ ಎರಡು ರಸ್ತೆ ಅಲ್ಲಿ ಅನುಮೋದನೆಗೊಂಡಿರೋದು, ಎ ಮೂರು ರಸ್ತೆ.
ಮೂರು ಮೂರು ಇದೆ. ಹಾಂ,
ಮೂರು ರಸ್ತೆಯಲ್ಲಿ ಎಷ್ಟು ಜನ ಲೇಬರ್ ಕೆಲಸ ಮಾಡಿದ್ರು ಸರ್?
ಈಗ ಅಲ್ಲಿ ನಮಗೆ ಲೇಬರ್ ಕಾಂಪೊನೆಂಟು ಇದರಲ್ಲಿ ಕಡಿಮೆ ಇದೆ.
ಸರಿ, ಕಡಿಮೆ ಅಂದರೆ
ಸೊ ಕಡಿಮೆ ಅಂದರೆ ನಮಗೆ ಹತ್ತು ಹದಿನೈದು ಜನ ಒಂದು ವಾರ ಬೇಡ, ಒಂದು ಹದಿನೈದು ದಿನ ಕೆಲಸ ಮಾಡಿದ್ರೆ ಈ ರಸ್ತೆ ಕಾಮಗಾರಿಯಲ್ಲಿ ಅಷ್ಟು ಸಾಕಾಗುತ್ತೆ. ಸೊ ಆ ಬೇಡಿಕೆಗೆ ಅನುಗುಣವಾಗಿ ಇದಕ್ಕೆ ಲೇಬರ್ ಕಾಂಪೊನೆಂಟ್ ಎಷ್ಟಿದೆ ಅದನ್ನು ಮಾತ್ರ ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ.
ಈಗ ಲೇಬರ್ ಬಂದು ಕೆಲಸ ಮಾಡಿದ್ರ ಅಲ್ಲಿ?
ಮಾಡಿದ್ದಾರೆ, ನಿಮಗೆ ಫೋಟೋನು ತೋರಿಸಿದ್ವಿ.
ಎಷ್ಟು ಜನ ಮಾಡಿದ್ದಾರೆ? ಎಷ್ಟು ಜನ ಮಾಡಿದ್ದಾರೆ ಸರ್?
ಹದಿನೈದು ಜನ ಮಾಡಿದ್ದಾರೆ ಒಂದು ವರ್ಕಲ್ಲಿ,
ಎಷ್ಟು ದಿನ ಮಾಡಿದ್ದಾರೆ? ಅದೇ ಇನ್ನೂ ಒಂದು ವರ್ಕು ಹಾಂ.
ಒಂದು ವಾರ ಮಾಡಿದ್ದಾರೆ. ಸೊ ಇಂಪ್ಲಿಮೆಂಟ್ ಆಗ್ತಾ ಇದೆ, ಇನ್ನೂ ಕೆಲಸ ಕಂಪ್ಲೀಟ್ ಆಗಿಲ್ಲ, ರನ್ನಿಂಗ್ ಇದೆ.
ನೋಡಿ, ಅದರಲ್ಲಿ ಪುರುಷರು ಎಷ್ಟು, ಮಹಿಳೆಯರು ಎಷ್ಟು ಜನ?
ಇಲ್ಲ, ಅದನ್ನು ನಾವು ಎನ್ ಎಮ್ ಆರ್ ಪರಿಶೀಲನೆ ಮಾಡಿ ಗ್ರಾಮ ಪಂಚಾಯತಿನಲ್ಲಿ ನೋಡ್ಕೊಂಡು ಹೇಳಬೇಕಾಗುತ್ತೆ.
ಈಗ ಅದು
ತಾವು ಇಲ್ಲಿ ಇಲ್ಲಿ ನೇರವಾಗಿ ಇಲ್ಲಿ ಕೇಳಿದ್ರಿಂದ ನನಗೆ ಅವನ್ನೆಲ್ಲ ಮಾಹಿತಿಯನ್ನು ಇದೆ, ಆನ್ಲೈನಲ್ಲೂ ಇದೆ, ನಿಮಗೆ ತಕ್ಕೊಡ್ತೀವಿ ತಕ್ಕೊಡ್ತೀವಿ ಅದ್ರದ್ದು ನಿಮಗೆ ಮಾಹಿತಿಯನ್ನು ಕಂಪ್ಲೀಟಾಗಿ ಕೊಡ್ತೀವಿ, ಎನ್ ಎಮ್ ಆರ್ ಸಮೇತ ಮತ್ತು ಫೋಟೋ ಸಮೇತ ಕೊಡ್ತೀವಿ,
ನಿಮಗೆ ಬೆಳಗ್ಗೆಲಿದ್ದ ಅವಕಾಶ ಕೊಟ್ಟಿವಲ್ಲ ಸರ್, ಬೆಳಗ್ಗೆ ಆನ್ಲೈನ್ ತೆಗಿಬೋದಾಯ್ತಲ್ಲ ಮತ್ತು ಅದಕ್ಕೆ ತೋರಿಸು. ಹಾಂ,
ಹಾಜರಾತಿ ಹಾಕಿರ್ತೀವಿ ಸರ್. ಅಲ್ಲ, ಹಾಕಿರ್ತೀರಲ್ಲ, ಯಾರು ಪುರುಷರು ಯಾರು ಮಹಿಳೆ ಅಂತ ಗೊತ್ತಿರ್ತೈತಲ್ಲ ಸರ್.
ಲಭ್ಯ ಇರುತ್ತೆ, ಕೊಡ್ತೀವಿ. ಅಲ್ಲ, ಹಂಗೆ ಇಷ್ಟೇ ನಂಬರ್ ಎಷ್ಟು ಜನ ಬಂದಿದ್ರು ಅನ್ನೋದು ಇದಿರಲ್ಲ, ನಾವು ಹಾಜರಾತಿಗೆ ಅನುಗುಣವಾಗಿ ಉತ್ತರ ಕೊಡಬೇಕಾಗತ್ತಲ್ಲ.
ಅದೇ ಮತ್ತೆ ಅಲ್ಲ, ಹಾಜರಾತಿ ಆಗ್ಬೇಕಾದ್ರೆ ಪುರುಷ ಗಂಡ ಅಂತ ಗೊತ್ತಿರ್ತೈತಲ್ಲ ಸರ್.
ಅಲ್ಲ, ಗೊತ್ತಿರುತ್ತೆ, ಬಟ್ ಅದನ್ನ ನಾವು ಎಷ್ಟು ಜನ ಬಂದಿದ್ರು ಅನ್ನೋದ್ರ ಮೇಲೆ ಎಷ್ಟು ಜನ ಹಾಜರಾಗಿದ್ದಾರೆ ಅಂತ ಹೇಳ್ಬೇಕಾಗುತ್ತೆ, ಗಂಡು ಹೆಣ್ಣು. ಸೊ ಅದನ್ನು ಕೊಡ್ತೀವಿ, ಅದು ಮಾಹಿತಿನೇ ಕೊಡ್ತೀವಿ.
ಇವಾಗ ಅದನ್ನು ಯಾವಾಗ ಹೇಳ್ತೀರಿ?
ಹಾರ್ಡ್ ಕಾಪಿ ಏನಿದೆ ನಮ್ಮ ಹತ್ರ ಮತ್ತು ಎನ್ ಎಮ್ ಎಮ್ ಎಸ್ ಹಾಕಿರೋದು ಸಹ ಸಿಗುತ್ತೆ, ಅದ್ರ ಸಮೇತ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ ಸರ್.
ಹ್ಞೂ, ನಿಮ್ಮ ಸೆಕ್ರೆಟ್ರಿ ಇಲ್ಲ ನಾವು ಲೇಬರ್ ಕಡಿಮೆ ಇರೋದಕ್ಕೆ ಮಿಷಿನರಿ ಕೆಲಸ ಮಾಡಿದ್ದೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ, ಅದಕ್ಕೇನು ಹೇಳ್ತೀರಿ?
ಇಲ್ಲ ಇಲ್ಲ, ಆ ಥರ ಇಲ್ಲ, ನಾವು ಅದನ್ನು ಮಾತಾಡ್ತೀವಿ. ಏನು ಬಿಟ್ಟು ಕೊಟ್ಟಿದ್ರೆ ತಾವು ಪರಿಶೀಲನೆ ಮಾಡ್ಕೊಂಡು ನಾವು ಅವ್ರಿಗೆ ಕ್ರಮ ವಹಿಸ್ತೀವಿ ಅವ್ರ ಮೇಲೆ. ಏನಾದರೂ ಆ ತಪ್ಪು ಮಾಹಿತಿ ಕೊಟ್ಟಿದ್ದಾರಂದರೆ ಆ ಥರ ಪ್ರಾವಿಷನ್ ಇಲ್ಲ, ಆ ಥರ ಆಗಿಲ್ಲ.
ಹಾಂ,
ನಾವು ಅದೇನಾರು ಆಗಿದ್ದರೆ ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದನ್ನು ನಾವು ವಿಚಾರಣೆ ಮಾಡಿ ತಮಗೆ ಮಾಹಿತಿ ಕೊಡ್ತೀವಿ ಸರ್.
ಈ ರಸ್ತೆ ಸಂಪೂರ್ಣ ಯಾವಾಗ ಆಗುತ್ತೆ ಸರ್?
ಸಂಪೂರ್ಣ ಇನ್ನೊಂದು ಹದಿನೈದು ದಿನ ಬೇಕಾಗುತ್ತೆ ಸರ್, ವಾರದಿಂದ ಹದಿನೈದು ದಿನ ಬೇಕಾಗುತ್ತೆ. ಅದು ಕಂಡೀಷನ್ಸ್ ನೋಡ್ಕೋಬೇಕು, ಯಾಕಂದರೆ ಸೀಪೇಜ್ ಇತ್ತು, ಕೆಳಗಡೆ ಹಸಿ ಇದ್ದಿದ್ದರಿಂದ ಅದು ಸರಿಯಾಗಿ ಎಮ್ ಎಂಬ್ಯಾಕ್ಮೆಂಟ್ ಆಗಿದೆಯಲ್ಲ ಅನ್ನೋದನ್ನು ಪರಿಶೀಲನೆ ಮಾಡಿಕೊಂಡು ಕ್ವಾಲಿಟಿಯನ್ನು ಎನ್ಶೋರ್ ಮಾಡ್ತೀವಿ. ನಮ್ಮ ಟೆಕ್ನಿಕಲ್ ಟೀಮ್ ಅವ್ರನ್ನೂ ಕರೆಸಿ ನಿಮಗೆ ಮಾಹಿತಿ.
ಎಸ್ಟಿಮೇಟ್ ಕಾಪಿ ಕಾ ಎಸ್ಟಿಮೇಟ್ ಪ್ರಕಾರ ಕೆಲಸ ನಡೀತಾ ಇದೆ?
ಎಸ್ಟಿಮೇಟ್ ಪ್ರಕಾರ ನಾವು ಮಾತ್ರ ಕೆಲಸ ಮಾಡಲಿಕ್ಕೆ ಆಗೋದು, ಬೇರೆ ಏನೂ ಎಕ್ಸ್ಪೆಂಡಿಚರ್ ಮಾಡಲಿಕ್ಕೆ ಆಗಲ್ಲ. ನಾವು ಎಸ್ಟಿಮೇಟ್ ಬಿಟ್ಟು ಬೇರೆ ಏನೂ ಕಾಂಪೊನೆಂಟ್ನ ಅದರಲ್ಲಿ ತೊಗೊಳಕ್ಕಾಗಲ್ಲ.
ಈಗ ಎಸ್ಟಿಮೇಟ್ ಪ್ರಕಾರನೇ ಕೆಲಸ ಆಗ್ತಿದೆ.
ಹೌದು ಸರ್.
ಓಕೆ, ಈಗ ಎಮ್ ಇದು ಎನ್ ಎಮ್ ಆರ್ ಯಾವಾಗ ಇದು ಮಾಡ್ತೀರಿ?
ಅಲ್ಲ, ಈಗ ಕಂಪ್ಲೀಟ್ ಆಗಿದ್ದರೆ ಕೆಲಸ ಮಾಡ್ತಾಯಿದ್ರೆ ಲೇಬರ್ ಬರ್ತಾರಂದ್ರೆ ಮತ್ತೆ ಕೊಟ್ಟು ಕಂಟಿನ್ಯೂ ಮಾಡ್ತೀವಿ.
ಹ್ಞೂ
ಸ್ವಲ್ಪ ಅಲ್ಲಿ ಸಮಸ್ಯೆ ಆಗಿದೆ ಲೇಬರ್ದು, ಅದನ್ನು ಪರಿಶೀಲನೆ ಮಾಡಿಕೊಂಡು ಮೊನ್ನೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೂ ಆಗಿತ್ತು.
ಹ್ಞೂ
ನಾವು ಲೇಬ ಮೇಟ್ಗಳು ಮೀಟಿಂಗ್ ಮಾಡಿಬಿಟ್ಟು ಅವ್ರಿಗೆ ಈ ಕಾಲ ಕೆಲಸದಲ್ಲಿ ತೊಡಗಿಸ್ಕೊಂಡು ಕ ಒಳ್ಳೆ ವರ್ಕ್ ಮಾಡಬೇಕು ಅಂತೇಳಿ ಹೇಳಿದ್ರಿಂದ ಮಾಡ್ತೀವಿ ಅಂತ ಒಪ್ಕೊಂಡಿದ್ರು.
ಹ್ಞೂ.
ಬಟ್ ಈಗೇನು ತಮ್ಮಿಂದ ಏನು ಮಾಹಿತಿ ಬಂದಿದೆ, ಸಮಸ್ಯೆ ಆಗಿದೆ, ನಾನು ಈಗ ಭೇಟಿ ಕೊಡ್ತೀನಿ. ಇದಾದ ತಕ್ಷಣವೇ ಏನಾಗಿದೆ ಅಂತೇಳಿ ನಾವು ಪರಿಶೀಲನೆ ಮಾಡಿಕೊಂಡು ಕಂಟಿನ್ಯೂ ಮಾಡಲಿಕ್ಕೆ ಅಥವಾ ಏನಾದ್ರು ತಾವು ಹೇಳ್ದಂಗೆ ಅಥವಾ ಏನು ಕಾರ್ಯದರ್ಶಿಗಳು ಹೇಳ್ದಂಗೆ ಏನಾದ್ರು ಇದ್ದರೆ ಆ್ಯಕ್ಷನ್ ಆಗುತ್ತೆ ಸಂಬಂಧಪಟ್ಟಂಥ ಇವ್ರ ಮೇಲೆ.
ಈ ಈ ಕಾಮಗಾರಿಗಳಲ್ಲಿ ಸಂಪೂರ್ಣ ಸರ್, ಈ ಕಾಮಗಾರಿಗಳಲ್ಲಿ ಸಂಪೂರ್ಣ ಎನ್ ಆರ್ ಇ ಜಿ ನಿಯಮಗಳನ್ನ ಅನುಸರಿಸಿದ್ರೆ?
ಆ ಥರ ಆಗಿಲ್ಲ.
ಅನುಸರಿಸಿಲ್ಲ.
ಎಸ್ ಸರ್, ನಿಯಮಾನುಸಾರ ಏನು ನಮ್ಗೇನು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಈಗ ಅದ್ರ ಪ್ರಕಾರನೇ ಮಾಡ್ತಾ ಇದ್ದಾರೆ,
ಅದು ಏನು ಗೈಡ್ಲೈನ್ಸ್ ಇದೆ ಸರ್?
ನಡೀತಾ ಇದೆ ಸರ್.
ಏನು ಗೈಡ್ಲೈನ್ಸ್ ಇದೆ ಅಂತ?
ಗೈಡ್ಲೈನ್ಸ್ ಏನಿಲ್ಲ, ಆ್ಯಕ್ಷನ್ ಪ್ಲ್ಯಾನ್ ಅನುಮೋದನೆ ಆಗಿದೆ.
ಹಾಂ,
ಆ್ಯಕ್ಷನ್ ಪ್ಲ್ಯಾನ್ ಪ್ರಕಾರ ಏನು ಪ್ರೀ ಸೈಟ್ ವಿಸಿಟ್ ಮಾಡಿ ನಮಗೆ ಆ್ಯಕ್ಷನ್ ಪ್ಲ್ಯಾನಲ್ಲಿ ಸ್ವಲ್ಪ ಏನು ಪ್ರೀ ಸೈಟ್ ವಿಸಿಟ್ ಮಾಡಿ ಅಂದಾಜು ಮೊತ್ತವನ್ನು ನಿಗದಿಗೊಳಿಸಬೇಕಾಗಿತ್ತು. ನಮಗೆ ಒಂದು ಕ್ರೈಟೀರಿಯಾ ಇದೆ, ಟೆನ್ ಪರ್ಸೆಂಟ್ ಮೀರಬಾರ್ದು ರಸ್ತೆ ಕಾಮಗಾರಿಗಳು ಅಂತ ಹೇಳ್ಬಿಟ್ಟು. ಸೊ ಆ ಗ್ರಾಮ ಪಂಚಾಯಿತಿಯಲ್ಲಿ ತೆಗೆದುಕೊಂಡಂಥ ಎಲ್ಲ ಕಾಮಗಾರಿಗಳನ್ನು ಅವರು ಅನುಮೋದನೆ ತಗೋಬೇಕು ಅನ್ನುವಂಥ ಒಂದು ಇದರಲ್ಲಿ ಇದ್ದಿದ್ದರಿಂದ ಅಮೌಂಟ್ ಸ್ವಲ್ಪ ಕಡಿಮೆ ಬಂದಿದೆ ಆ ರಸ್ತೆ ಕಾಮಗಾರಿನ ಪೂರ್ಣಗೊಳಿಸಲಿಕ್ಕೆ. ನಾವು ಮುಂದಿನ ಪಾರ್ಟ್ ಏನು ಉಳೀತದೆ ಅದನ್ನು ನೆಕ್ಸ್ಟ್ ಆ್ಯಕ್ಷನ್ ಪ್ಲಾನಲ್ಲಿ, ಅಡಿಷ್ನಲ್ ಪ್ಲಾನಲ್ಲಿ ಅಥವಾ ನೆಕ್ಸ್ಟ್ ಇಯರ್ ಆ್ಯಕ್ಷನ್ ಪ್ಲಾನಲ್ಲಿ ಇಟ್ಕೊಂಡ್ಬಿಟ್ಟು ಮುಂದುವರಿಸಿ ಕಂಪ್ಲೀಟ್ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ರಸ್ತೆಯನ್ನು ಪೂರ್ಣಗೊಳಿಸೋದಕ್ಕೆ ಕ್ರಮ ವಹಿಸ್ತೀವಿ ಸರ್.
ಎಷ್ಟೆಷ್ಟು ಮೀಟ್ರ್ ಆ ರಸ್ತೆನ ಮಾಡ್ಬೇಕು ಅಂದ್ಕೊಂಡಿದ್ರಿ? ಮೂರು ರಸ್ತೆಯಲ್ಲಿ ಯಾವ ರಸ್ತೆ ಎಷ್ಟೆಷ್ಟು ಮೀಟ್ರ್ ಆಗಿದೆ?
ಒಂದು ಮುನ್ನೂರ ಅರವತ್ತೊಂದು ಮೀಟ್ರು ಅಂದರೆ ಭುಜಂಗನಗರ ಬನ್ನಿ ಮಹಾಂಕಾಳಿ
ಅದೆಷ್ಟು
ಅಗಲ ಕೂಡ ಹೇಳಿ ಸರ್, ಅಗಲ ಉದ್ದ.
ದೇವಸ್ಥಾನದಿಂದ ಎಸ್ three eighty one point four five point three ಇದು ಅರ್ತ್ ವರ್ಕಿಗೆ ಸಂಬಂಧಪಟ್ಟಂಗೆ.
ಉದ್ದ ಅಗಲ ಎರಡು ಹೇಳ್ರಿ. ಹ್ಞೂ.
ಲೆಂತಿಗೆ ಸಂಬಂಧಪಟ್ಟಂಗೆ, ವಿಡ್ತಿಗೆ ಸಂಬಂಧಪಟ್ಟಂಗೆ ಟೂ ಪಾಯಿಂಟ್ ನೈನ್ ಮೀಟ್ರು. ಅದು ಕಡಿಮೆ ಇದ್ದರೆ ಕೆಲವೊಂದು ಸ್ಥಳದಲ್ಲಿ ರೈತರು ಆ ಕಡೆ ಈ ಕಡೆ ಹೊಲದ ಒತ್ತುವರಿ ಆಗಿರೋದ್ರಿಂದ ಅವಕಾಶ ಕೊಡಲ್ಲ. ಸೊ ಅಂಥ ಸಂದರ್ಭದಲ್ಲಿ ಅದು ಲೆಂತ್ ಜಾಸ್ತಿ ಆಗುತ್ತೆ, ವಿಡ್ತ್ ಕಡಿಮೆ ಆಗುತ್ತೆ. ಉಳ್ದಂಗೆ ಏನು ಎಸ್ಟಿಮೇಟ್ ಏನಿದೆ, ಏನು ವರ್ಕ್ ಆಗುತ್ತೆ ಎಕ್ಸಾಕ್ಟಾಗಿ ಅದಕ್ಕೆ ಮಾತ್ರ ಎಕ್ಸ್ಪೆಂಡಿಚರ್ ಬುಕ್ ಆಗುತ್ತೆ. ಲೆಂತ್ ಕಡಿಮೆ ಬಂದು ವಿಡ್ತ್ ಕಡಿಮೆ ಬಂದರೆ ಲೆಂತ್ ಜಾಸ್ತಿ ಮಾಡ್ತೀವಿ.
ಈಗ ಸದ್ಯ ಮಾಡಿರೋದು ಹೇಳ್ರಿ, ನಿಮ್ಮದು ಎಕ್ಸ್ಮೆಂಟ್ ಕಾಪಿಯಲ್ಲಿ ಏನಿದೆ ಅದನ್ನೇ.
ಎಸ್ಟಿಮೇಟ್ ಕಾಪಿ ಪ್ರಕಾರ ಮುನ್ನೂರ ಅರವತ್ತೊಂದು ಮೀಟ್ರು ಉದ್ದ ಆಗಬೇಕು ಈ ಕಾಮಗಾರಿಗೆ ಸಂಬಂಧಪಟ್ಟಂಗೆ.
ನೆಕ್ಸ್ಟ್.
ನೆಕ್ಸ್ಟ್ ಎರಡನೇ ಕಾಮಗಾರಿಗೆ ಸಂಬಂಧಪಟ್ಟಂಗೆ ಇನ್ನೂರ ಅರವತ್ತೇಳು ಮೀಟ್ರ್ ಆಗಬೇಕು.
ಹ್ಞೂ,
ಇನ್ನೊಂದು ಮೂರನೇ ಕಾಮಗಾರಿಗೆ ಟೂ ನೈಂಟಿ ಒನ್ ಅಂದರೆ ಇನ್ನೂರ ತೊಂಬತ್ತೊಂದು ಮೀಟ್ರು ಉದ್ದ ಆಗಬೇಕು.
ಈ ಮೂರು ರಸ್ತೆಗಳಿಗೆ ಎಷ್ಟೆಷ್ಟು ಅನುದಾನ?
ಸರ್, ಒಂದೊಂದು ಕಾಸ್ಟು ಡಿಫ್ರೆಂಟ್ ಇದೆ.
ಹಾಂ,
ಒಂದು ಏನು ಫಸ್ಟ್ನೇದು ಏನು ಹೇಳಿದ್ವಿ ಅದು two point nine five lakhs ಇದೆ ಎಸ್ಟಿಮೇಟ್ ಆಗಿರುವಂಥದ್ದು.
ಹ್ಞೂ
ಅದರಲ್ಲಿ including material, skill, semi skilled, ಲೇಬರ್ಸ್ದು ಮತ್ತು tax eighteen percent G S T tax ಎಲ್ಲವನ್ನು ಒಳಗೊಂಡಂತೆ ಅಷ್ಟಾಗಿರ್ತದೆ. ನೆಕ್ಸ್ಟ್ ಎರಡನೇದು ವರ್ಕಿಗೆ ಸಂಬಂಧಪಟ್ಟಂಗೆ ಒನ್ ಪಾಯಿಂಟ್ ನೈನ್ ಸೆವೆನ್, ಇನ್ನೊಂದು ಮೂರನೇ ವರ್ಕಿಗೆ ಸಂಬಂಧಪಟ್ಟಂಗೆ ಟೂ ಪಾಯಿಂಟ್ ಸಿಕ್ಸ್, ಇಷ್ಟು ಎಸ್ಟಿಮೇಟನ್ನು ಪ್ರಾವಿಷನ್ ಮಾಡ್ಕೊಳ್ಳಾಗಿದೆ. ಅಂದಾಜು ಮೊತ್ತ ಆ್ಯಕ್ಚುಲಿ ಅಂದಾಜು ಮೊತ್ತ ಏನು ಇಟ್ಕೊಂಡಿದ್ರು ಅದ್ರ ಮಿತಿಯಲ್ಲೇ ನಾವು ಅನುಷ್ಠಾನ ಮಾಡಬೇಕು, ಅದಕ್ಕಿಂತಲೂ ಜಾಸ್ತಿ ಮಾಡ್ಲಿಕ್ಕೆ ಬರಲ್ಲ. ಅಲ್ಲಿ ರಸ್ತೆ ಕಾಮಗಾರಿ ಮಾಡಿ ಬಟ್ ಈಗ ಈ ಏನು ಅಪ್ರೂವಲ್ ಆಗಿದೆ ಅದಕ್ಕೆ ತಕ್ಕಾಗೆ ನಾವು ಲೆಂತನ್ನು ಆಯ್ಕೆ ಮಾಡಿಕೊಂಡು ಅನುಷ್ಠಾನ ಮಾಡಬೇಕಾಗಿದೆ.
ಹ್ಞೂ
ಇವರು ಕಳಪೆ ಆಗಿಲ್ಲ ಅಂತ ಇದ್ದಾರೆ. ಈಗ ಕಳಪೆ ಆಗಿಲ್ಲ, ನಾವು ಕರೆಕ್ಟಾಗಿ ಮಾಡಿದ್ದೀವಿ ಅಂತ.
ಅಲ್ಲ, ಎಷ್ಟು ಜನ ಆಗ್ಬೇಕಾಗಿ, ಎಷ್ಟು ಜನ ಮಾಡಿದ್ರು ಇನ್ನು ಅದು ಎನ್ ಎಮ್ ಆರ್ ಕಾಪಿದು ಅಲ್ಲಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅದು ಯಾವಾಗ?
ಅಲ್ಲ, ಇಲ್ಲೇ ಕೊಡ್ತೀವಿ ಸರ್, ತೆಗೆದು ಕೊಡ್ತೀವಿ ಈಗ ತಮ್ಮ.
ಎನ್ ಎಮ್ ಆರ್ ಕಾಪಿ ಹಾಜರಾತಿದ್ದು
ಎಸ್ ಸರ್.
ಹ್ಞೂ
ಹೌದು ಸರ್. ಮತ್ತು ಬೇಡಿಕೆ ಬೇಡಿಕೆ ಸಲ್ಲಿಸಿದ್ರು ಸರ್. ಬೇಡಿಕೆ ಎಷ್ಟು ಜನ ಕಾರ್ಡ್ ಸರ್ ಕಾರ್ಡ್ದಾರದ ಬೇಡಿಕೆ
ಸರ್, ಈ ವರ್ಕಿಗಳಿಗೆ ಡಿಫ್ರೆಂಟ್ ವರ್ಕ್, ಒಂದೊಂದು ವರ್ಕಿಗೆ ಹದಿನೈದು ಜನ, ಒಂದು ವರ್ಕಿಗೆ ಹತ್ತೇ ಜನ, ಒಂದು ವರ್ಕಿಗೆ ಇಪ್ಪತ್ತು ಜನ, ಈ ಥರ ಡಿಮ್ಯಾಂಡನ್ನು ಕೊಟ್ಟಿರ್ತಾರೆ. ಬಟ್ ಕೆಲಸಕ್ಕೆ ಬರೋರು ಕಡಿಮೆ ಇರ್ಬೋದು.
ಯಾಕೆ ಕಡಿಮೆ ಆಗ್ತದೆ ಸರ್ ಅದು?
ಅಲ್ಲ, ಬರಲಿಕ್ಕಿಲ್ಲ ಅವರು ಕಾರಣಾಂತರದಿಂದ.
ಮತ್ತೆ ಬರಲಿಲ್ಲ ಅಂದ್ರೆ ಕೆಲಸ ಹೆಂಗೆ ಮಾಡ್ತಾರೆ?
ಅದೇ ನಾವು ಮತ್ತೆ ಮುಂದೆ ಎನ್ ಎಮ್ ಆರ್ ತೆಗೆದು ಅಲ್ಲಿ ಅಷ್ಟು ಜನದಿಂದ ಎಷ್ಟಾಗುತ್ತೋ ಈ ವಾರ ಅಷ್ಟು ಕೆಲಸ ಆಗುತ್ತೆ.
ಕೆಲಸಕ್ಕೆ ಬರಲಿಲ್ಲ ಅಂದರೆ ಎಷ್ಟು ದಿನದವರೆಗೆ ಇರ್ತದೆ ಸರ್ ಎನ್ ಎಮ್ ಆರ್?
ಒಂದು ವಾರ, ಏಳು ದಿನ.
ಆಮೇಲೆ ಜೀರೋ, ಆಮೇಲೆ ಜೀರೋ.
ಝೀರೋ ಅಲ್ಲ, ಎಷ್ಟು ಜನ ಬಂದಿರ್ತಾರೆ ಅವ್ರಿಗೆ ಹಾಜರಾತಿ ಕೊಡ್ತೀವಿ, ಅಷ್ಟು ಕೆಲಸ ಆಗಿರೋಷ್ಟು ಪೇಮೆಂಟ್ ಮಾಡ್ತಾರೆ. ನೆಕ್ಸ್ಟ್ ವಾರ ಮತ್ತೆ ಮುಂದುವರಿಸ್ತಾರೆ. ಅಲ್ಲಿ ಎಷ್ಟು ಜನ ನಮಗೆ ಡಿಮ್ಯಾಂಡ್ ಕೊಟ್ಟಿದ್ರು ಅವ್ರನ್ನೆಲ್ಲ ಕರ್ಕೊಂಡು ಕೆಲಸ ಮಾಡಲಿಕ್ಕೆ ಪ್ರಾವಿಷನ್ ಇದೆ, ಅದ್ರ ಪ್ರಕಾರ ಮಾಡ್ತಾರೆ ಸರ್.
ಅದು ಜನ ಜನ ಬರಲಿಲ್ಲ ಅಂದರೆ ಈ ಯೋಜನೆ ಬಗ್ಗೆ ಮಾಹಿತಿ ಸರಿಯಾದ ರೀತಿಯಲ್ಲಿ ಅಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೊಟ್ಟಿದ್ದಾರಲ್ಲ.
ಇದೆ ಇದೆ ಸರ್, ಎಲ್ಲ ಮಾಹಿತಿ ಇದೆ ಸರ್. ಇಲ್ಲಿ ಅತಿ ಹೆಚ್ಚು ಮ್ಯಾಂಡೇಸ್ಗಳು ಆಗ್ತಿದೆ. ನಮ್ಮಲ್ಲಿ ಏನಾಗ್ತಿದೆ ಅಂದರೆ ರೊಟೀನ್ ಆಗಿ
ಮತ್ತು ಮ್ಯಾನ್ ಡೇಸ್ ಅತಿ ಹೆಚ್ಚು ಆಗ್ತಾಯಿದೆ, ಇಲ್ಲಿ ಲೇಬರ್ಸ್ ಬರ್ತಾ ಇಲ್ಲ, ಯಾವ ರೀತಿ ಸರ್ ಅದು?
ಅಂದರೆ ಈ ಮಟೀರಿಯಲ್ ವರ್ಕಿಗೆ ಬರಲ್ಲ ಸರ್. ಮಟೀರಿಯಲ್ ವರ್ಕ್ ಮಾಡಲಿಕ್ಕೆ ಸ್ವಲ್ಪ ಅವ್ರಿಗೆ ಕೆಲವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಲೇಬರ್ ವರ್ಕಿಗೆ ಮಾತ್ರ, ಹೂಳು ತೆಗೆಯುವಂಥ ಕೆಲಸಗಳಿಗೆ ಡಿಮ್ಯಾಂಡ್ ಕೊಡ್ತಾರೆ. ಅಲ್ಲಿ ಸಣ್ಣ ರೈತರು ಇರೋದ್ರಿಂದ ಯಾರೂ ತಮ್ಮ ವೈಯಕ್ತಿಕ ಕಾಮಗಾರಿಗಳನ್ನು ಸಹ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ಏನು ಹೂಳೆತ್ತೋದೇನಿರ್ತದೆ ಅವಕ್ಕೆ ಮಾತ್ರ ಬರ್ತಾರೆ. ಅಂದರೆ ನಾಲಾಗಳ ಅಭಿವೃದ್ಧಿ ಕಾಮಗಾರಿ ಇರ್ಬೋದು, ಹಿಂದೆ ನಾರಿಹಳ್ಳ ಎಲ್ಲ ಹೂಳೆತ್ತಿದ್ದಾರೆ, ಈ ಥರ ಎಲ್ಲ ಏನು ಕಾಮಗಾರಿಗಳಿದೆ ಸಮುದಾಯದ ಲೇಬರ್ ಓರಿಯೆಂಟೆಡ್ ಕಾಮಗಾರಿಗಳು, ಅವಕ್ಕೆ ಮಾತ್ರ ಜಾಸ್ತಿ ಒತ್ತು ಕೊಟ್ಟು ಬರ್ತಾರೆ ಸರ್.
ಬಟ್ಲಿಂಗ
ಇವಕ್ಕೆ ಕನ್ವಿನ್ಸ್ ಮಾಡಿ ನಾವು ಅದರಲ್ಲಿರುವಂಥ ಸೆಲೆಕ್ಟಿವ್ ಮತ್ತು ಅಸೆಟ್ ವರ್ಕ್ ಮಾಡುವಂಥಕ್ಕೆ ಇಂಟ್ರೆಸ್ಟು ಮತ್ತು ತಮ್ಮ ಊರಲ್ಲಿ ಒಳ್ಳೆ ಕೆಲಸ ಆಗಲಿ ಅನ್ನೋ ಕಾರಣಕ್ಕೆ ಯಾರು ಮುಂದೆ ಬರ್ತಾರೆ ಅಂಥ ಲೇಬರ್ನ ಕನ್ವಿನ್ಸ್ ಮಾಡಿದ್ವಿ ಅಂತ ತಮ್ಗೆ ಹೇಳಿದೆ ಸರ್. ಈ ಹಿಂದೆ ಬಂದಿರಲಿಲ್ಲ ಈ ಕಾಮಗಾರಿ ಮಾಡಲಿಕ್ಕೆ. ನಾವೆಲ್ಲ ಮೀಟಿಂಗ್ ಮಾಡಿ ರೋಜ್ಗಾರ್ ಡೇ ಮಾಡಿಬಿಟ್ಟು ಅವ್ರಿಗೆ ಕನ್ವಿನ್ಸ್ ಮಾಡಿದ್ವಿ. ಸೊ ಸ್ವಲ್ಪ ಜನ ಬಂದಿದ್ದಾರೆ. ಇನ್ನೂ ಏನಾದರೂ ಕೊರತೆ ಇದ್ದರೆ ನಾವು ಮತ್ತೆ ಈ ಕಾಮಗಾರಿ ಮೂ ಪೂರ್ಣಗೊಳಿಸ್ಬೇಕಾಗಿರೋದ್ರಿಂದ ಅವ್ರಿಗೆ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ತೀವಿ ಸರ್.
ಸರ್, ಗ್ರಾವಲ್ ಹಾಕ್ಬೇಕಾದ್ರೆ ಅಲ್ಲೇ ಅಲ್ಲಿರೋಂಥನೇ ಗ್ರಾವಲ್ ಹಾಕ್ಬೇಕಾ, ಬೇರೆ ಕಡೆಯಿಂದ ತಂದು ಹಾಕ್ಬೇಕಾ ಗ್ರಾವಲ್?
ಇಲ್ಲ ಸರ್, ಅದಕ್ಕೆ ಬೇಕಾದಂಥ ಗ್ರಾವೆಲನ್ನು
ಇಂತಿ ಇಂಥದೇ ಹಾಕ್ಬೇಕಂತೇಳಿ ಒಂದು ಇರ್ತೈತೆ, ನೀವು ಅಲ್ಲೇ ಹಾಕಕ್ಕೆ ಬರೋದಿಲ್ಲಲ್ಲ.
ಇಲ್ಲ, ನಾವು ಇಲ್ಲ ಬೇರೆ ಕಡೆಯಿಂದನೂ ಎಲ್ಲಿ ಲಭ್ಯ ಇದೆ ಅಲ್ಲಿಂದ ತಂದು ಹಾಕಬೇಕಾಗತ್ತೆ.
ಈಗ ಕಾಮಗಾರಿ ನೋಡ್ರಿ, ಅಲ್ಲೇದ ಮಣ್ಣನ್ನೇ ತಗೊಂಡಿದ್ದಾರೆ.
ಇಲ್ಲ ಸರ್, ಅದು ಪ್ರೀ ಫಿಲ್ಲಿಂಗಿಗೆ ಲೆವೆಲ್ ಮಾಡ್ಕೊಳೋದಕ್ಕೆ ಮಾಡ್ಕೊಂಡಿರ್ಬೋದು. ಅದು ಭಾಳ ಆಳ ಇದೆ.
ಅಲ್ಲ, ಮೆಟ್ಲು ಹಾಕ್ಬಿಟ್ಟಿದಾರಲ್ಲ ಸರ್ ಆಲ್ರೆಡಿ, ಮೆಟ್ಲು ಹಾಕಿದಾರಲ್ಲ.
ನಾನು ಆಗಲೇ ಹೇಳಿದೆ ನಿಮಗೆ. ಅಲ್ಲ, ಮೆಟ್ಲು ಈಗ ಹಾಕಿದ್ದಾರೆ, ಕೆಳಗಡೆ ಇರುವಂಥದ್ದು
ಇವಾಗಿಲ್ಲ, ಇವಾಗಿಲ್ಲ, ಆಲ್ರೆಡಿ ಹಾಕಿದಾರೆ ಮೆಟ್ಲು.
ಅಲ್ಲ ಹಾಕಿದ್ದಾರೆ, ಅದು ಕಡಿಮೆ ಬಂದಿದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಮೆಟ್ಲು ಹಾಕಿ
ಅದನ್ನೇ ಈಗ ಆನ್ ಗೋಯಿಂಗ್ ಇದೆ.
ಸರ್, ಆ್ಯಕ್ಚುಲಿ ಅದು ಕೆದರಿ ನೋಡಿದ್ವಿ ನಾವು, ಕೆದರಿ ನೋಡಿದ್ವಿ.
ನಾವು ಕೆದರಿ ನೋಡಿದೀವಿ, ಅದರಲ್ಲಿ ತೆಗೆದು ನೋಡಿದೀವಿ.
ಅಲ್ಲ, ಕಂಪ್ಲೀಟ್ ಆಗಿ ಆಗಿಲ್ಲ ಇನ್ನು. ನಾನು ಪರಿಶೀಲನೆ ಮಾಡ್ತೀವಿ ಇವತ್ತು.
ಅಲ್ಲ, ಯಾವ ರಸ್ತೆ ಕಂಪ್ಲೀಟ್ ಆಗಿಲ್ಲ ಹೇಳಿ?
ಹೇಳಿ.
ಈ ಮೂರು ರಸ್ತೆಯಲ್ಲಿ ಯಾವ ರಸ್ತೆ ಕಂಪ್ಲೀಟ್ ಆಗಿಲ್ಲ?
ಅಲ್ಲ, ಮೂರೂ ಸಹ ಇನ್ನು ಮೆಟ್ಲು ಹಾಕೋದು ಬಾಕಿ ಇದೆ.
ಮೂರು ಆಗಿಲ್ಲ. ಮೂರು ಇನ್ಕಂಪ್ಲೀಟ್.
ಎಲ್ಲ ಮೆಟ್ಲು ಹಾಕಿದ್ದಾರೆ, ಒಂದು ರಸ್ತೆ ಪೂರ್ತಿ ಮೆಟ್ಲು ಹಾಕಿದ್ದಾರೆ.
ಹಾಕಿದರೆ ಕಡಿಮೆ ಇದೆ. ನಾವು ಹೇಳ್ತಾ ಇದೀವಿ, ಥಿಕ್ನೆಸ್ ಏನಿದೆ ಎಸ್ಟಿಮೇಟಲ್ಲಿ ಏನು ಪ್ರೊವೈಡ್ ಮಾಡಿದ್ದೀವಿ ಅಷ್ಟು ಥಿಕ್ನೆಸ್ ಇಲ್ಲ, ಆ ಥಿಕ್ನೆಸ್ ಪ್ರಕಾರನೇ ಮಾಡಬೇಕು ಅಂತೇಳಿ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ಫೋಟೋ ಆಡಿಟ್ ಮಾಡಿದೆ ನಾನು, ಫೋಟೋದಲ್ಲಿ ದಿನಾಲು ಶೇರ್ ಮಾಡಿಸ್ಕೊಳ್ತೀವಲ್ಲ, ಅದರಲ್ಲಿ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಈಗ ಹೋಗಿ ಸ್ಪಾಟ್ ವಿಸಿಟ್ ಮಾಡಿ ಏನು ಕೊರತೆ ಇದೆ ಇನ್ನು ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಮಟೀರಿಯಲ್ ತರಬೇಕು, ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ. ಟಿ ಎ ಮತ್ತು ಪಿ ಡಿ ಒಗೆ ಮಾತಾಡ್ತೀವಿ ಸರ್.
ಓಕೆ ಸರ್.
ಸರ್, ಈಗ ಯಾವ ರೆಕಾರ್ಡಿಂಗ್ ಸರ್ ಈಗ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.